ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋ ಗಮನಿಸೋಕತ್ತ ನಾನು ನಿಮ್ಮ ಪ್ರೀತಿಯ Shankar. Bike taxi, bike taxi, bike taxi. ಮುಂಚೆ ಎಲ್ಲ BIKE TAXI ಬಗ್ಗೆ ಕೋರ್ಟಲ್ಲಿ ಕೇಸ್ ನಡೀತಿದೆ, ಕೋರ್ಟಲ್ಲಿ ಏನೆಲ್ಲ ಆಗ್ಬೋದು ಅಂತ ವೆಯ್ಟ್ ಮಾಡ್ತಾ ಇದೀವಿ ಅನ್ನೋಂತಹ ಚರ್ಚೆಗಳು ತುಂಬಾ ನಡೀತಾ ಇತ್ತು. ಸೊ ಕೋರ್ಟಲ್ಲಿ ಅದು ಬರುತ್ತೆ, ಕೋರ್ಟಲ್ಲಿ ಇದು ಬರುತ್ತೆ, ಹಂಗಾಗ್ಬೋದು, ಹಿಂಗಾಗ್ಬೋದು, ಆ ರೀತಿ ಆಗ್ಬೋದು, ಈ ರೀತಿ ಆಗ್ಬೋದು ಅನ್ನೋಂತಹ ಚರ್ಚೆಗಳು ತುಂಬಾ ನಡೀತಾ ಇತ್ತು. ಆದ್ರೆ ಈಗ ನಡೀತಾರಂತ ಚರ್ಚೆಗಳೇ ಬೇರೆ. ಏನಂತಂದ್ರೆ ನಮ್ಗೆ ನಾವೊಬ್ಬ ಲೈಕ್ ಅಂದ್ರೆ BIKE TAXI ಪರ ಅಂತ ಹೇಳಕ್ಕಾಗಲ್ಲ. BIKE TAXI ಪರ ಅಂದ್ರೆ ಲೈಕ್ BIKE TAXI ಬರಬೇಕು ಅನ್ನೋದು ನನ್ನ ಒಂದು ಆಶಯ. ಏನಕ್ಕಂದ್ರೆ ಸುಮಾರು ಜನ, ಎಷ್ಟೋ ಜನ ಮಿಡಿಲ್ ಕ್ಲಾಸ್ ಜನಕ್ಕೆ ಆಗಿರ್ಬೋದು, ಅಥವಾ ಒಂದ್ ಕಡೆ ರೈಡರ್ಸ್ಗೂ ಒಳ್ಳೇದು, ಈ ಕಡೆ ಮಿಡಿಲ್ ಕ್ಲಾಸ್ ಜನಕ್ಕೂ ಒಳ್ಳೇದು, ಅಂಡ್ ತುಂಬಾ ಲೈಕ್ ಒಳ್ಳೆ ಇದನ್ಬಿಟ್ಟು ನಾವು ಸಪೋರ್ಟ್ ಮಾಡಿದ್ವಿ, ಈಗಲೂ ಕೂಡ ಸಪೋರ್ಟ್ ಮಾಡ್ತಿದೀವಿ ಕೂಡ. ಸೊ ನಾನು ಹೇಳೋದು ಲೈಕ್ ಇಷ್ಟು ದಿವಸ ಏನು ಕೋರ್ಟಿಂದ ಏನ್ ಬರ್ಬೋದು ಅನ್ನೋದಕ್ಕೋಸ್ಕರ ಈ ಚರ್ಚೆ ವಾದ ವಿವಾದ ಚರ್ಚೆಗಳು ನಡೀತಿತ್ತು. ಈಗ ನಡೀತಿರೋಂಥ ಚರ್ಚೆಗಳೇ ಬೇರೆ. ಈಗ ನಡೀತಿರೋಂಥ ಚರ್ಚೆಗಳು ಮುಂದೆ ಏನಾಗ್ಬೋದು, BIKE TAXI ವಿಚಾರದಲ್ಲಿ ಮುಂದೆ ಹೆಂಗಾಗ್ಬೋದು, ಏನಾಗ್ಬೋದು, ಅಥವಾ ಈಗ ಮಾಡ್ಬೋದಾ ಮಾಡಬಾರ್ದಾ, ಅಥವಾ ಒಂದಷ್ಟು ಕಡೆ ಲೈಕ್ ಆಟೋ ಚಾಲಕರ ಕಡೆಯಿಂದ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಮಾಡಾಕ್ತಿರುವಂಥದ್ದು ನೋಡಿದ್ರೆ ನನಗೆ ಒಂದ್ ಕಡೆ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಸೊ ಮೊದಲನೇದಾಗಿ ಇನ್ನು ಮುಂದೆ BIKE TAXI ಏನೆಲ್ಲ ಆಗಬಹುದು ಅಂತ ಹೇಳ್ತೀನಿ, ಅದೊಂದು ಸ್ವಲ್ಪ ಹೊತ್ತಾದ್ಮೇಲೆ. ಬಟ್ ಅದಕ್ಕೂ ಮುಂಚೆ ನಮ್ಮ ಈ ಒಂದು ಆಟೋ ಚಾಲಕರು ಕೆಲವೊಂದು ಏನು ಈ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಮಾಡಿ ಹಾಕ್ತಿದ್ದಾರೆ, ಇವನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಒಂದು ಅರ್ಥ ಆಗ್ತಿಲ್ಲ. ಏನಂತ ಅಂದ್ರೆ ಇವ್ರ ಪರ ಬಂದ್ರೆ ಮಾತ್ರ ಹೈಕೋರ್ಟ್ ಅಲ್ಲಿ ನಡೀತದೆ ನ್ಯಾಯ, ಇಲ್ಲ ಅಂತಂದ್ರೆ ಅನ್ಯಾಯ ನಡೀತದೆ ಅನ್ನೋ ತರ ವಿಡಿಯೋಸ್ ಮಾಡೋದು. ಒಂದಷ್ಟು ಟೈಮಲ್ಲಿ ಈ ಬೈಕ್ ಲೈಕ್ ಏನ್ ಸ್ಟಾಪ್ ಮಾಡ್ತು, ಸ್ಟಾಪ್ ಮಾಡಿ ಅಂತ ಒಂದಷ್ಟು ಲೈಕ್ 3-4 ತಿಂಗಳು ಹಿಂದೆನೋ ಒಂದು 6 ತಿಂಗಳಿಂದ ಅನ್ಸುತ್ತೆ ಮೇ ಬಿ. ಸೊ ಅವಾಗ ಏನ್ ಬಂದಿತ್ತು, ಅವಾಗೆಲ್ಲ ಇವ್ರದ್ದೆಲ್ಲ ನೋಡಕ್ ಆಗ್ತಿರ್ಲಿಲ್ಲ. ಅಂದ್ರೆ ನೋಡಿದೀರ ನೀವು ಕೂಡ, ಈ ಕಂಪ್ನಿಗೆ ಹೋಗೋದೇನೋ, ಸ್ವೀಟ್ ಹಂಚೋದೇನೋ, ಏನೆಲ್ಲ ಪಟಾಕಿ ಹೊಡೆಯೋದೇನೋ, ಇಷ್ಟೆಲ್ಲ ಮಾಡಿದ್ರು. ಏನಕ್ಕೆ ಅಂತ ಅಂದ್ರೆ ಅವ್ರ ಪರ ಬಂದಿದ್ದಕ್ಕೆ. ಇವತ್ತು ಅವ್ರ ವಿರೋಧ ಬಂದಿರೋದಕ್ಕೆ, ಇವಾಗ ಅವರ ವಿರೋಧ ಅನ್ನೋದಕ್ಕಿಂತ ಒಂದು ನ್ಯಾಯಯುತವಾಗಿ ಬಂದಿರೋದಕ್ಕೆ ಇವಾಗ ಅವ್ರು ಹೇಳೋದೇನಪ್ಪ ಅಂತಂದ್ರೆ ನಮ್ಗೆ ಅನ್ಯಾಯ ಆಗ್ತಿದೆ, ನಮ್ಗೆ ನ್ಯಾಯ ಇಲ್ಲ, ನ್ಯಾಯವಾಗಿ ಬಂದಿಲ್ಲ, ಅದು ಇದು ಹಾಲು ಮೂಲ ಅಂತ ವಿಡಿಯೋಸ್ನ ಮಾಡ್ತಾ ಇದ್ದಾರೆ. ಒಂದಂತೂ ನೆನ್ಪಿಟ್ಕೊಳ್ಳಿ, ಇಲ್ಲಿ ಯಾರಿಗೇ ಆಗ್ಲಿ ನ್ಯಾಯಯುತವಾಗಿ ದುಡಿಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ. ಈಗೇನ್ BIKE TAXI ಬಂದೈತೆ ಗ್ರೀನ್ ಸಿಗ್ನಲ್ಲು, ಇದಕ್ಕೆ ನಾನು ಕೂಡ ಒಂದ್ ಹೇಳ್ತೀನಿ ನೋಡಿ, ಇದಕ್ಕೆ ಆದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಈಗೇನು ಆಟೋದವ್ರಿಗೆ ಆಟೋ ಅವರು ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡ್ತಿದ್ದಾರೆ, ಯೂನಿಫಾರ್ಮು, ಪರ್ಮಿಟು, ಎಲ್ಲೋ ಬೋರ್ಡು, ಸೊ ಒಂದಷ್ಟೇ ನಡೀತಿದೆ, ಇದೇ ಬರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳ್ತೀನಿ ನೋಡಿ, ಆಗ್ಲೇ ಹೇಳಿದ್ನಲ್ಲ ಇನ್ ಮುಂದೆ ಏನೆಲ್ಲ ಆಗ್ಬೋದು ಅಂತ. ಸೊ ಅಕಸ್ಮಾತ್ ಈ ರೀತಿ ಬರಲೇಬೇಕು, ಕೋರ್ಟ್ ಹೇಳಿರೋದನ್ನು ಕೂಡ ಅದೇನೆ ಸರ್, ಸರ್ಕಾರಕ್ಕೆ ನಿಯಮಯುತ ಅಂದ್ರೆ ಒಂದಷ್ಟು ನಿಯಮಗಳನ್ನ ಮಾಡಿ BIKE TAXIನ ಖಂಡಿತವಾಗ್ಲೂ ನೀವು ತರಲೇಬೇಕು ಅಂತ. ಸೊ ಅದೇನ್ ನಿಯಮ ಮಾಡ್ತಾರೆ ಅಥವಾ ಅದೇನು ಕಂಡೀಷನ್ಸ್ನ ಮಾಡ್ತಾರೆ ಅನ್ನೋದನ್ನ ಸರ್ಕಾರಕ್ಕೆ ಬಿಟ್ಟಿರ್ತಾರೆ. ಸರ್ಕಾರ ಏನ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಅದ್ರ ಬಗ್ಗೆ ಈಗ ನಾವು ಚರ್ಚೆ ಮಾಡೋದಕ್ಕಿಂತ ಇನ್ ಮುಂದೆ ಏನಾಗ್ಬೋದು ನಮ್ಮ ರೈಡರ್ಸ್ಗೆ ಒಳ್ಳೇದಕ್ಕೆ ಅಂತ ನಾನು ಹೇಳೋದಾದ್ರೆ ಏನಾಗ್ಬೇಕು ಅಂತ ಹೇಳ್ತೀನಿ ನೋಡಿ.
ನೋಡಿ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳೋದಿಷ್ಟೇ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕಂಡೀಷನ್ಸ್ನ ತರಲೇಬೇಕು ಬೈಕ್ ಟ್ಯಾಕ್ಸಿಗೆ. ಯಾವುದೇ ಕಾರಣಕ್ಕೂ ವೈಟ್ ಬೋರ್ಡಲ್ಲಿ ಬೇಡ ಅನ್ನೋದೇ ನನ್ನ ಒಂದು ಅನಿಸಿಕೆ. ಏನಕ್ಕೆ ಅಂತ ಹೇಳ್ತೀನಿ ನೋಡಿ, ನಾವೇನಾದರೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ತಂದ್ರೆ ಒಂದು ನಮ್ಮ ಕನ್ನಡಿಗರಿಗೆ ಒಳ್ಳೇದು. ನಮ್ಮ ಕನ್ನಡಿಗರು ಏನು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಇದ್ವೋ ಅಂಥವ್ರಿಗೆ ಮಾತ್ರ ಡ್ಯೂಟಿ ಮಾಡ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಈಗ ಬೇರೆ ಬೇರೆ ಒಂದಷ್ಟು ನೀವು ನೋಡಿರ್ತೀರ, ಬೇರೆ ಬೇರೆ ನನಗೆ ಗೊತ್ತಿರೋ ಪ್ರಕಾರ ಬೈಕ್ ಟ್ಯಾಕ್ಸಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಗಾಡಿಗಳಿಗಿಂತ ಬೇರೆ ರಾಜ್ಯ ಗಾಡಿಗಳೇ ಅರ್ಧ ಪರ್ಸೆಂಟು ಒಂದಷ್ಟು ಪರ್ಸೆಂಟ್ ಇದ್ದಾವೆ. ಹಂಗಂತ ನಾನು ಅವ್ರನ್ನ ದುಡ್ಕೋಬೇಡಿ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಅಲ್ಲಿಂದ ಗಾಡಿಗಳನ್ನ ತಂದು ಇಲ್ಲಿ ಇದು ಮಾಡೋದ್ರಿಂದ ಸೊ ಕಷ್ಟ ಆಗುತ್ತೆ. ನಮ್ಮಂತ ಎಷ್ಟೋ ಕನ್ನಡಿಗರಿಗೆ, ನಮ್ಮಂತ ಎಷ್ಟೋ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಿರೋರ್ಗೆ ನಮಗೆ ಕೆಲಸಗಳು ಸರಿಯಾಗಿ ಸಿಗಲ್ಲ. ಬೇರೆಯವ್ನು ಬಂದು ನಮ್ಮ ಕಣ್ಮುಂದೆ ದುಡಿತಾ ಇದ್ರೆ ಎಂಥವ್ರಿಗಾದ್ರೂ ನಮಗೆ ಬೇಜಾರಾಗುತ್ತೆ. ನನ್ನ ಅನಿಸಿಕೆ ಇರಬೇಕು, ಒಂದಷ್ಟು ಪರ್ಸೆಂಟೇಜ್ ಅವ್ರಿಗೂ ಇರಬೇಕು, ಮಿಕ್ಕಿದ್ದು ಮೆಜಾರಿಟಿ ಪರ್ಸೆಂಟ್ ನಮ್ಮ ಕನ್ನಡಿಗರಿಗೆ ಇರಬೇಕು, ನಮ್ಮ ಕನ್ನಡಿಗರಿಗೆ ಮಾತ್ರ. ಓಕೆನಾ, ನೆನಪಿನಲ್ಲಿ ಇಟ್ಕೊಳ್ಳಿ. ಈ ಒಂದು ಏನು ಎಲ್ಲೋ ಬೋರ್ಡ್ ಅಂತ ಬಂದ್ರೆ, ಯೂನಿಫಾರ್ಮ್ ಅಂತ ಬಂದ್ರೆ, ನಮ್ಮ ಈ DL and ಇವೆಲ್ಲ ಫಿಲ್ಟರ್ ಆದ್ರೆ, ಸೊ ನಿಮ್ಗೆಲ್ಲ ಗೊತ್ತಿದೆ ಇತ್ತೀಚಿನ ದಿನದಲ್ಲಿ ಎಲ್ಲಾನು ಕೂಡ ಫಿಲ್ಟರ್ ಮಾಡಬೇಕು. ಅಂದ್ರೆ ಅವರು ಕರ್ನಾಟಕದ DL ಆಗಿರ್ಬೇಕು, ಕರ್ನಾಟಕದ್ದು ಡಾಕ್ಯುಮೆಂಟ್ಸ್ ಆಗಿರ್ಬೇಕು, KA ಗಾಡಿ ಆಗಿರ್ಬೇಕು, ಅದು ಎಲ್ಲೋ ಬೋರ್ಡ್ಗೆ ಕನ್ವರ್ಟ್ ಮಾಡಿರ್ಬೇಕು, ಯೂನಿಫಾರ್ಮ್ ಇರಬೇಕು, ಇಷ್ಟು ಕಿಲೋಮೀಟರ್ಗೆ ಇಷ್ಟೇ ಅಂತ ಬರಬೇಕು. ಸೊ ಈ ತರದ್ದೆಲ್ಲ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂದಾಗ ನನಗೆ ಗೊತ್ತಿರೋ ಪ್ರಕಾರ ನನ್ನ ಅನಿಸಿಕೆ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡಿಗರಿಗೆ ಒಂದು ಒಳ್ಳೆ ಅವಕಾಶ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಒಂದಷ್ಟು ಕಡೆ ನಾನು ನೋಡ್ತಿದ್ದೆ ಎಲ್ಲೋ ಬೋರ್ಡಲ್ಲಿ ಬೇಡ, ನಮಗೆ ವೈಟ್ ಬೋರ್ಡಲ್ಲೇ ಇಲ್ಲಿ ನಮಗೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದಷ್ಟು ರೈಡರ್ಸ್ ಹೇಳಿದ್ದೀರಾ. ಹೌದು, ನೀವೆಲ್ಲ ಪಾಯಿಂಟು ಒಳ್ಳೇದೇ, ಆದರೆ ನಿಮ್ಮ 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 ಪ್ರಕಾರ ನೀವು ಹೇಳ್ತಿರೋದು ಒಳ್ಳೇದೇ, ಕರೆಕ್ಟ್. ಆದರೆ ನಾನು ಹೇಳೋದೇನಂತಂದ್ರೆ ಈ ರೀತಿ ನಡೀತಾ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಸೊ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾರ್ತ್ ಸೈಡ್ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥವ್ರಿಗೆ ಅವಕಾಶ ಜಾಸ್ತಿ ಸಿಗುತ್ತೆ. ನಮ್ಮಂಥವ್ರಿಗೆ, ನಮ್ಮ ಕನ್ನಡಿಗರಿಗೆ ಅವಕಾಶ ಕಮ್ಮಿ ಆಗ್ಬಹುದು ಮುಂದಿನ ದಿನಗಳಲ್ಲಿ ಇದೇ ತರ ಆದ್ರೆ. ಸೊ ಅದಕ್ಕೆ ಆದಂಥ ಎಲ್ಲೋ ಬೋರ್ಡು, ಅದಕ್ಕೆ ಆದಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪರ್ಟಿಕ್ಯುಲರ್ ಆಗಿ ಬಂದ್ರೆ ಸೊ ಅವಾಗ ಏನಾಗುತ್ತೆ ಅಂದ್ರೆ ನಮ್ಮ ಕನ್ನಡಿಗರಿಗೆ ಹೆಚ್ಚಿನ ಅವಕಾಶಗಳು ಸಿಗುತ್ತೆ ಇಲ್ಲಿ ಕೆಲಸ ಮಾಡೋದಕ್ಕೆ ಅನ್ನೋದು ನನ್ನ ಒಂದು ಅನಿಸಿಕೆ. ಇದ್ರ ಬಗ್ಗೆ ನೀವೇನಂತೀರಾ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ನೀವು ತಪ್ಪದೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಮುಂದಿನ ದಿನಗಳಲ್ಲಿ ನಾನು ಇನ್ನೊಂದು ಹೇಳ್ಬಿಡ್ತೀನಿ, ಏನಾಗುತ್ತೆ ಅನ್ನೋದು ಇನ್ನೂ ಕ್ವಶನ್ ಮಾರ್ಕಲ್ಲೇ ಉಳಿದಿದೆ. ಯಾಕಂದ್ರೆ ನಮ್ಮ ಗೌರ್ಮೆಂಟು ನಮ್ಮ RTOದವ್ರಿಗೆ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಕೊಡ್ತಾರೆ, ಯಾವ ರೀತಿ ಇದಕ್ಕೆ ರೂಪರೇಷೆಗಳನ್ನ ತರ್ತಾರೆ ಅನ್ನೋದನ್ನ ನಾವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಆದರೆ ನಾನು ಆಗ್ಲೇ ಹೇಳ್ದಂಗೆ ಇದನ್ನ ಒಂದಷ್ಟು ಜನ ಏನು ಇದು ಬಂದಿರೋದೇ ಸರಿ ಇಲ್ಲ, ಒಂದಷ್ಟು ಜನ ನೀವು ಎಲ್ಲ ನೋಡಿರ್ತೀರಾ, ಲೈಕ್ ಎಲ್ಲೋ ವೈಟ್ ಬೋರ್ಡಲ್ಲಿ ಗಾಡಿನ ಓಡ್ಸಂಗಿಲ್ಲ, ನಮ್ಮ ಇದರಲ್ಲಿ ಬೈಕ್ ಟ್ಯಾಕ್ಸಿ ಓಡ್ಸಂಗೆ ಇಲ್ಲ ಅಂತ. ಆದರೆ ಇವಾಗ ಹೈಕೋರ್ಟಿಂದ ಒಂದು ಪರ್ಮಿಷನ್ ಸಿಕ್ಕೈತೆ. ಆದರೆ ನಾನು ಈಗಲೇ ಹೇಳ್ತಿದ್ದೀನಿ, ಹೈಕೋರ್ಟಿಂದ ಪರ್ಮಿಷನ್ ಸಿಕ್ಕಿರೋದು ವೈಟ್ ಬೋರ್ಡ್ಗ ಎಲ್ಲೋ ಬೋರ್ಡ್ಗ ಅನ್ನೋದು ಇನ್ನೂ ಗೊತ್ತಿಲ್ಲ. ಯಾಕಂತಂದ್ರೆ ಕ್ಲಿಯರ್ ಆಗಿ ಅವ್ರು ಹೇಳಿರೋಂಥದ್ದು ಏನಪ್ಪ ಅಂತಂದ್ರೆ ಬೈಕ್ ಟ್ಯಾಕ್ಸಿ ಕೂಡ ನಮ್ಮ ಒಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ನಡ್ಸ್ಕೊಬಹುದು, ಅದಕ್ಕೂ ಕೂಡ ಬೈಕ್ ಟ್ಯಾಕ್ಸಿ ಅನ್ನೋದಕ್ಕಿಂತ ಬೈಕ್ಗೂ ಕೂಡ ಅವಕಾಶಗಳನ್ನ ಕೊಡಬೇಕು ಸೊ ಅನ್ನೋದನ್ನ ಕೊಟ್ಟಿರೋದು. ಆದ್ರೆ ಅಲ್ಲಿ ಕೂಡ ಗೊಂದಲ ಏನಪ್ಪ ಅಂತಂದ್ರೆ ಇದಕ್ಕೆ ಆದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಕೊಡಬೇಕು ಗೌರ್ಮೆಂಟ್ ಅವರು ಅಂತ ಹೇಳಿರೋದ್ರಿಂದ ಇನ್ನು ಮುಂದೆ ಇನ್ನೂ ಒಂಚೂರು ಗೊಂದಲಗಳಾಗ್ಬೋದೇನೋ, ಬಟ್ ಆದ್ರೆ ಇದಕ್ಕೆ ಕ್ಲಿಯರ್ ಆಗಿ ಏನಾದರೂ ಒಂದು ಗೊಂದಲ ಕ್ಲಿಯರ್ ಆಗ್ಬೇಕು ಅಂತಂದ್ರೆ ನಮ್ಮ ಗೌರ್ಮೆಂಟ್ ಅವರು ಮುಂದಿನ ದಿನಗಳಲ್ಲಿ ಏನಿದ್ರ ಹಿಂದೆ ಇದಕ್ಕೆ ಆದಂತಹ ಏನ್ ಡಿಸಿಷನ್ ತಗೊಂತಾರೆ, ಇದಕ್ಕೆ ಆದಂತಹ ಏನು ಅಂದ್ರೆ ಲೈಕ್ ನಿಯಮಗಳನ್ನ ರೂಪ ಮಾಡ್ತಾರೆ ಅನ್ನೋದನ್ನ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ. ಸೊ ನನ್ನ ಅನಿಸಿಕೆ ನಾನೇ ಹೇಳೋದಾದ್ರೆ, ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಗೌರ್ಮೆಂಟ್ ಅವರು ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ತಂದ್ರೆ ಹೆಂಗಿರ್ಬೇಕಂತಂದ್ರೆ ನಮ್ಮ ಕನ್ನಡಿಗರಿಗೆ ಹೆಚ್ಚಿನ ಅವಕಾಶಗಳು ಸಿಗ್ಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಅಂಡ್ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ಬೋದು ಗೊತ್ತಿಲ್ಲ, ಬಟ್ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ನೀವೇನಂದ್ರೆ ಇದ್ರ ಬಗ್ಗೆ ದಯವಿಟ್ಟು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂಡ್ ಇಲ್ಲಿಗೆ ಈಗ ಇಷ್ಟು ದಿವಸ ನಿಮ್ಗೆಲ್ಲ ಏನ್ ಚರ್ಚೆಗಳು ನಡೀತಿತ್ತು, ಸೊ ಅದೇ ತರ ಇನ್ ಮುಂದೆ ಇದೇ ತರ ಬೇರೆ ಬೇರೆ ತರ ಚರ್ಚೆಗಳು ನಡೀತಾ ಇರ್ತದೆ. ಸೊ ಇದಂತೂ ನಿಲ್ಲಲ್ಲ. ಸೊ ನಾನು ಒಂದಂತೂ ಹೇಳ್ಬಿಡ್ತೀನಿ, ಈ BIKE TAXI ಅನ್ನೋ ಒಂದು ಚರ್ಚೆ ಅಂತೂ ಇಷ್ಟು ಬೇಗ ಅಂತೂ ಚರ್ಚೆಗಳು ನಿಲ್ಲಲ್ಲ. ಆ ವಾದ ವಿವಾದ ಅವ್ರ ಕಡೆಯಿಂದ ಅವ್ರು ಹೇಳೋದು, ಇವ್ರ ಕಡೆಯಿಂದ ಇವ್ರು ಹೇಳೋದು, ಈಗ ಇನ್ನೂ ಒಂಚೂರು ಜಾಸ್ತಿನೇ ಆಗುತ್ತೆ. ಇದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಜಾಸ್ತಿನೇ ಆಗುತ್ತೆ. ಬಟ್ ಆದ್ರೆ ನಂಗೆ ಗೊತ್ತಿದೆ ನಮ್ಮ ಗೌರ್ಮೆಂಟ್ಗೆ ಅಥವಾ ನಮ್ಮ ಇವಾಗ ಏನ್ ನಡೀತಿದೆ ನಮ್ಮ ಗೌರ್ಮೆಂಟ್ಗೆ, ಈಗ BIKE TAXI ಬರೋದು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಗೌರ್ಮೆಂಟ್ ಅವ್ರಿಗೆ ಇದು ಅವಶ್ಯಕತೆ ಇರ್ಲಿಲ್ಲ. ಏನಕ್ಕಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅವಾಗಿಂದ ಕೂಡ ಇದರ ಅಪೋಸಿಟ್ ಆಗಿಯೇನೆ ಗೌರ್ಮೆಂಟು ನಡೀತಾ ಇರೋದು, ಅಂದ್ರೆ ಬೇಡ ಅನ್ನೋ ರೀತಿಯಲ್ಲೇ ನಡೀತಾ ಇರೋದು. ಆದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಮುಂಚೆ ಒಂದು 11 ಅಂದ್ರೆ ಒಂದ್ 2-3 ತಿಂಗಳ ಹಿಂದೆ ಒಂದು 11 ಜನ ಕಮಿಟಿ ಮಾಡಿತ್ತು ನಮ್ಮ ಗೌರ್ಮೆಂಟು. ಆ ಒಂದು ಕಮಿಟಿ ಏನ್ ರಿಪೋರ್ಟ್ ಕೊಟ್ಟಿತ್ತು ಕೂಡ ನಿಮ್ಗೆ ಗೊತ್ತಿತ್ತು. ಆ ರಿಪೋರ್ಟ್ ಅಲ್ಲಿ ಏನಿತ್ತಂತಂದ್ರೆ ನಮ್ಮ ಕರ್ನಾಟಕಕ್ಕೆ BIKE TAXI ಅವಶ್ಯಕತೆ ಇಲ್ಲ, ಅದರ ಒಂದು ಬೇಡ, because traffic ಅನ್ನೋದು ಸಮಸ್ಯೆ ಬಗೆಹರಿಯಲ್ಲ, ಟ್ರಾಫಿಕ್ ಅನ್ನೋ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ಸೇಫ್ಟಿ ಇಲ್ಲ ಅನ್ನೋದೊಂದಷ್ಟು ರೀಸನ್ಸ್ನ ಇಟ್ಕೊಂಡು ಗೌರ್ಮೆಂಟ್ ಅವ್ರಿಗೆ ಒಂದು ರಿಪೋರ್ಟ್ನ ಕೊಟ್ಟಿದ್ರು ಈ ಒಂದು 11 ಜನ ಕಮಿಟಿ. ಆ ಕಮಿಟಿ ಕ್ಲಿಯರ್ ಆಗಿ ಹೇಳಿತ್ತು BIKE TAXI ಅನ್ನೋದು ಬೇಡ ಅಂತ. ಆ ಕಮಿಟಿ ಏನ್ ಕೊಟ್ಟಿತ್ತು ರಿಪೋರ್ಟ್ನ, ಆ ರಿಪೋರ್ಟ್ ಆಧಾರದ ಮೇಲೆ ನಮ್ ಗೌರ್ಮೆಂಟ್ ಅವರು ಕೂಡ ಹೇಳಿದ್ರು ಇದು ನಮಗೆ ಅವಶ್ಯಕತೆ ಇಲ್ಲ, ಬೇಡ ಅಂತಾನೆ ಹೇಳಿತ್ತು. ಸೊ ಇದ್ರ ಪ್ರಕಾರ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ಅದೇ ಕಮಿಟಿ ರಚನೆ ಕೊಟ್ಟಂತ ರಿಪೋರ್ಟ್ ಆಧಾರದ ಮೇಲೆ ಅಥವಾ ಮುಂದಿನ ದಿನಗಳಲ್ಲಿ ಇದನ್ನ ಅಪೋಸ್ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋದ್ರು ಕೂಡ ಹೋಗ್ಬೋದು ನಮ್ಮ ಗೌರ್ಮೆಂಟ್ ಅವರು. ಬಟ್ ಮುಂದೆ ಏನಾಗ್ಬೋದು ಅನ್ನೋದು ನಮಗ್ ಗೊತ್ತಿಲ್ಲ. ಆದ್ರೆ ಕ್ಲಿಯರ್ ಆಗಿ ನಮ್ಮ ಹೈಕೋರ್ಟ್ ಇಂದ ಅಂತೂ ಕ್ಲಿಯರ್ ಆಗಿ ಅಂತೂ ಬಂದಾಗಿದೆ, ಬೈಕ್ ಟ್ಯಾಕ್ಸಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ, BIKE TAXI ಕೂಡ ರನ್ ಮಾಡ್ಲೇಬೇಕು ಅನ್ನೋಂಥದ್ದು, ಅದು ಕೊಡ್ಲೇಬೇಕು ನೀವು, ಅದೇನಾಗ್ಲಿ. ಲೈಕ್ ಇವಾಗ ಗೌರ್ಮೆಂಟ್ ಅವರು ತಪ್ಸ್ಕೊಳಕ್ ಆಗಲ್ಲ. ಅಂದ್ರೆ ಒಂದು ಅವಕಾಶ ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಬಿಟ್ರೆ, ಸೊ ಒಂದು ಚರ್ಚೆ ಆಗಿ ಒಂದಷ್ಟು ಡಿಸ್ಕಷನ್ ಆಗಿ ಗೌರ್ಮೆಂಟ್ ಅವರಂತೂ ಇದನ್ನ ತರಲೇಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ ಆಗಿದೆ ನಮ್ಮ ಹೈಕೋರ್ಟು. ಬಟ್ ಮುಂದೆ ಏನೇನ್ ಆಗ್ಬೋದು, ಏನಾಗುತ್ತೆ, ಸೊ ನೋಡ್ಲೇಬೇಕಾಗುತ್ತೆ. ಒಂದು ದೊಡ್ಡ ಕ್ವಶನ್ ಮಾರ್ಕ್ ಅನ್ನೋದು ಆಗ್ಬಿಟ್ಟೈತೆ. ಸೊ ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ನೀವೇನ್ ಅನ್ಕೊಂತಿದ್ದೀರಾ ಇದ್ರ ಬಗ್ಗೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾನು ಆಗ್ಲೇ ಹೇಳ್ದಂಗೆ ಚರ್ಚೆಗಳಂತೂ ಸುಮಾರು ಇನ್ನೂ ಜಾಸ್ತಿನೇ ನಡೀತಾ ಇರ್ತದೆ. ಅಂಡ್ ಈ ಕಡೆಯಿಂದ ಅವರು, ಆ ಕಡೆಯಿಂದ ಈ ಕಡೆಯಿಂದ ಇವರು. ಸೊ ಈಗ ನಾನು ಜಸ್ಟ್ ಒಂದು ಅಲ್ಲೋ ನೋಡಿದೆ, BIKE TAXI ಪರ ಇರುವಂತ ಅಸೋಸಿಯೇಷನ್ಸ್ ಅಂತ ಏನಿದೆ ಅದರಲ್ಲಿ ಒಬ್ರು ವೈಟ್ ಬೋರ್ಡ್ಗೆ ಬೇಕು ಅನ್ನೋಂಥದ್ದು, ವೈಟ್ ಬೋರ್ಡ್ಗೆ ಇರಲಿ ಅನ್ನೋಂಥದ್ದು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ನಾನು ಇದನ್ನ ಒಪ್ಪಲ್ಲ, ನಾನು ಇದನ್ನ ಅಪೋಸ್ ಮಾಡ್ತೀನಿ. Because white ಬೋರ್ಡಲ್ಲೇ ರನ್ ಆದರೆ ಒಂದಷ್ಟು ಜನಕ್ಕೆ ಇದು ಇನ್ನೂ ಗೊಂದಲಗಳು ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಕನ್ನಡಿಗರಿಗೆ ದುಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಏನಿದೆ ಅದನ್ನು ಕೂಡ ನಾವು ಕಲ್ಕೋಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ನನ್ನ ಒಂದು ಅನಿಸಿಕೆ ಇದು, ಒಂದಷ್ಟು ಜನ ಹೇಳ್ತಿರೋ ಪ್ರಕಾರ. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯಗಳನ್ನ ಈ ಕಮೆಂಟ್ ಮಾಡಿದ್ರೆ ಒಂದಷ್ಟು ಜನ ತಿಳ್ಕೊಂತಾರೆ. ಅಂಡ್ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.